ದೇವಕೀ ಸುತ ಗೋವಿಂದ ದೇವದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹ ಶರಣಂ ಗತ. ಬೆಳಗ್ಗೆನೇ ದೇವರಿಗೆ ದೀಪ ಹಚ್ಚಿ ರೆಡಿಯಾಗಿ ನೆನ್ನೆನೇ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದಂತಹ ಲಗೇಜನ್ನು ಎತ್ಕೊಂಡು ಮನೆಯಿಂದ ಹೊರಟಿದ್ದಾಯಿತು. ಮನೇಲಿ ತಿಂಡಿ ಏನು ಮಾಡಿರಲಿಲ್ಲ. ಆನ್ the way ಹೋಗ್ತಾ ಹ್ಯಾಂಡ್ ಪೋಸ್ಟ್ನ ಕಬಿನಿ ಹೋಟೆಲಲ್ಲಿ ತಿಂಡಿ ತಿನ್ನೋಣ ಅಂತ ಮಾತಾಡ್ಕೊಂಡು ಹೋದ್ವಿ. ಆದರೆ ಹೋಟೆಲ್ ಇವತ್ತು ಕ್ಲೋಸ್ ಆಗಿತ್ತು. ಹ್ಯಾಂಡ್ ಪೋಸ್ಟಿಂದನೇ ನಮಗೆ ಮೈಸೂರಿಗೆ ಬಸ್ಗಳು ಸಿಗುತ್ತೆ. ಆದರೆ ಗಾಡಿನ ಪಾರ್ಕ್ ಮಾಡಬೇಕಾಗಿದ್ರಿಂದ ನಾವು ಬಂದಿದ್ದು ಕೋಟೆಗೆ. ಕೋಟೆಲಿ ಗಾಡಿನ ಪಾರ್ಕ್ ಮಾಡಿ ಅಲ್ಲೇ ಬಸ್ ಸ್ಟ್ಯಾಂಡ್ ಹೋಟೆಲಲ್ಲಿ ತಿಂಡಿ ತಿಂದ್ವಿ. ಫಸ್ಟ್ ಟೈಮ್ ಇಲ್ಲಿ ತಿಂಡಿ ತಿಂತಾ ಇರೋದು. ಇಲ್ಲಿ ಇಡ್ಲಿ ಸಾಂಬಾರು ಇವತ್ತು ಯಾಕೋ ತುಂಬ ಇಷ್ಟ ಆಗೋಯ್ತು. ಹೊಟ್ಟೆ ತುಂಬ ತಿಂಡಿ ತಿಂದು ಅಲ್ಲಿದ್ದ ಕೆಂಪಸ್ ಹತ್ಕೊಂಡು ನಾವು ಬಂದಿದ್ದು ಮೈಸೂರಿಗೆ. ಮೈಸೂರಿಗೆ ಬರೋ ಅಷ್ಟರಲ್ಲಿ ಅರೌಂಡ್ ಒಂದೂವರೆ ಆಗಿತ್ತು ಊಟದ ಸಮಯ. ಆದರೆ ಬೆಳಗ್ಗೆ ತಿಂಡಿ ಲೇಟಾಗಿ ತಿಂದಿದ್ರಿಂದ ಊಟ ಮಾಡೋ ಮನಸ್ಸಾಗಲಿಲ್ಲ. ಹಾಗಾಗಿ ದಾರಿಯುದ್ದ ಬಸ್ಸಲ್ಲಿ ಮೇಯೋದಕ್ಕಂತ ಹೇಳಿ ಆಳು ಮುಳು ಕಡ್ಡಿ ಕಸ ತಗೊಂಡು ಮಲೆ ಮಹದೇಶ್ವರ ಬೆಟ್ಟದ ಬಸ್ ಹತ್ತಿದ್ದಾಯಿತು. ಮನೇಲಿದ್ದಾಗ ತಿನ್ನೋಕ್ಕಿಷ್ಟ ಆಗದೆ ಇರುವಂತಹ ಈ ಕುರ್ಕುಲ್ ತಿಂಡಿಗಳೆಲ್ಲ ಎಲ್ಲಾದರೂ ಟ್ರಾವೆಲಿಂಗ್ ಮಾಡಬೇಕಾದ್ರಂತೂ ನನಗೆ ಭಾರಿ ಇಷ್ಟ ಆಗುತ್ತೆ. ದಾರಿಯುದ್ದ ಏನಾದರೂ ತಿನ್ನಬೇಕು ಅಂತಲೇ ಅನ್ನಿಸ್ತಿರುತ್ತೆ. ಹಾಗೆ ದಾರಿಯುದ್ದ ಸಿಕ್ಕಿದ್ದನ್ನೆಲ್ಲ ಮೈಕೊಂಡು ಕೊಳ್ಳೇಗಾಲ ದಾಟಿ ಹನೂರಿಗೆ ಬರೋ ಅಷ್ಟರಲ್ಲಿ ಲೈಟಾಗಿ ಮಳೆ ಶುರುವಾಯಿತು. ಫಸ್ಟ್ ಟೈಮ್ ನಾನು ಈ ರೋಡಲ್ಲಿ ಬರ್ತಾ ಇರೋದು. ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ರೋಡು. ಆ ಭತ್ತದ ಘಮ ಅಂತೂ ಬಸ್ಸಲ್ಲಿ ಹೋಗ್ತಾ ಇದ್ದರೆ ಹಾಗೆ ಮೂಗಿಗೆ ಬಡೀತಾ ಇತ್ತು. ಹಾಗೆಯೇ ಬೆಟ್ಟ ಗುಡ್ಡಗಳು, ನೇಚರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸಾಮಾನ್ಯವಾಗಿ ನಾನು ಹೀಗೆ ಟ್ರಾವೆಲ್ ಮಾಡಬೇಕಾದ್ರೆ ಬಸ್ಸಲ್ಲಿ ಮಲ್ಕೊಂಬಿಡ್ತೀನಿ, ಆದರೆ ಇಲ್ಲಂತೂ ಮಲ್ಕೊಳ್ಳೋದಕ್ಕೆ ಮನಸ್ಸೇ ಆಗಲಿಲ್ಲ. ಅಲ್ಲಿವರೆಗೂ ಸೈಲೆಂಟ್ ಆಗಿದ್ದ ಜನ ಬಸ್ಸು ತಾಳು ಬೆಟ್ಟ ತಲುಪ್ತಾ ಇದ್ದಂಗೆ ಮಾದಪ್ಪನಿಗೆ ಜೈಕಾರ ಹಾಕೋದಕ್ಕೆ ಶುರು ಮಾಡಿದ್ರು. ಬೆಟ್ಟದಲ್ಲಿ ಬಸ್ ಇಳಿತಿದ್ದಂಗೆ ಪ್ರೈವೇಟ್ ರೂಮ್ಸ್ ಬಾಯ್ಸ್ಗಳು ಎದುರಾಗಿ ಒಂದು ಕ್ಷಣನೂ ನಮಗೆ ಆಲೋಚನೆ ಮಾಡೋದಕ್ಕೆ ಟೈಮ್ ಕೊಡದೆ ಹಾಗೆ ಕನ್ವಿನ್ಸ್ ಮಾಡಿ ಅವರ ರೂಮಿಗೆ ಕರ್ಕೊಂಡೋಗ್ಬಿಟ್ರು. ಅವ್ರ ಜೊತೆ ಹೋಗಿದ್ದಕ್ಕೆ ನಮಗೇನು ಲಾಸ್ ಆಗಲಿಲ್ಲ, ರೂಮ್ಸ್ ಚೆನ್ನಾಗೇ ಇತ್ತು. ಆದರೆ ದೇವಸ್ಥಾನದಿಂದ ಸ್ವಲ್ಪ ದೂರ ಅನ್ನೋದು ಬಿಟ್ಟರೆ ಬೇರೆ ಏನೂ ಕಂಪ್ಲೇಂಟ್ಸ್ ಇರಲಿಲ್ಲ. ಲಗೇಜನ್ನು ರೂಮಲ್ಲಿಟ್ಟು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಬಂದ್ವಿ. ರಾತ್ರಿ ದರ್ಶನನೂ ಆಗಿಲ್ಲ, ಚಿನ್ನದ ರಥೋತ್ಸವನೂ ನೋಡೋಕ್ಕಾಗಲಿಲ್ಲ ಅನ್ನೋ ಬೇಜಾರಿದೆ. ಆದರೆ ದೇವಸ್ಥಾನದಲ್ಲಿ ಪ್ರಸಾದ ಸ್ವೀಕರಿಸಿ ಮತ್ತೆ ವಾಪಸ್ ರೂಮಿಗೆ ಹೋದ್ವಿ.